Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. So let's start the story. Episode 17. ಇಂದಿನ ಸಂಚಿಕೆಯಲ್ಲಿ ನಕ್ಷತ್ರ ತನ್ನ ತಂದೆಗೆ ಫೋನ್ ಮಾಡಿ ವೈಭವ್ ಬಗ್ಗೆ ಕೋಪದಲ್ಲೇ ಹೇಳಿದ್ಲು. ಅವಳ ತಂದೆ ಎಲ್ಲ ಸರಿಯಾಗುತ್ತೆ ಎಂದು ಸಮಾಧಾನ ಮಾಡಿದ್ರು. ಮುಂದೆ ಇತ್ತ ಹಾದಿ ವೈಭವ್ ತಾಯಿನ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿಸಿದ ಮೇಲೆ ಏನಾದರೂ ಮಾಡ್ಕೊಂಡು ಹೋಗಲಿ, ಇಂಥವ್ರಿಗೆಲ್ಲ ತಾಯಿ ಬೆಲೆ ಎಲ್ಲಿ ಗೊತ್ತಿರುತ್ತೆ, ಫೂಲ್ಸ್, ಇವ್ರಿಗೆ ಪ್ರತಿಷ್ಠೆನೇ ಮುಖ್ಯ, ಇವ್ರಿಗೆ ಯಾವಾಗ ಬುದ್ಧಿ ಬರುತ್ತೋ ಎಂದು ಡಾಕ್ಟರ್ ದಯಾಳ್ ಬಳಿ ಹೇಳ್ತಿದ್ದ. ಅದಕ್ಕೆ ಡಾಕ್ಟರ್ ದಯಾಳ್, ಇದಕ್ಕೆಲ್ಲ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಬಿಡು ಎಂದರು. ಆದಿ ತನ್ನ ತಾಯಿ ಆಪರೇಷನ್ ಬಗ್ಗೆ ಮಾತಾಡಿ ಕಾರ್ನಲ್ಲಿ ಕೂತವನಿಗೆ ಯಾಕೋ ಸಡನ್ ಆಗಿ ನಕ್ಷತ್ರ ನೆನಪಾಗಿದ್ಲು. ಆದಿ ಪಾಪ ಅವರೇನೋ ಆ ಲೇಡಿ ಉಳಿಸ್ಬೇಕು ಅಂತ ಟ್ರೈ ಮಾಡಿದ್ರೆ ಇವನಿಗೆ ಆ ಕನ್ಸನ್ ಗೊತ್ತಾಗಲೇ ಇಲ್ವಲ್ಲ, ಎಲ್ಲರ ಮುಂದೆ ಬೈದ, ಬೇಜಾರಾಗಿರ್ತಾರೆ ಅನಿಸುತ್ತೆ ಎಂದು ಆದಿ ನಕ್ಷತ್ರಗೆ ಆಗಲೇ ಮೆಸೇಜ್ ಮಾಡಿದ್ದ. ಆ ನಂಬರ್ನ ಸೇವ್ ಮಾಡ್ಕೊಂಡಿದ್ದ ಸಮಯಕ್ಕೆ ಬೇಕಾಗುತ್ತೆ ಎಂದು ಈಗ ಅದೇ ನಂಬರ್ಗೆ ಡಯಲ್ ಮಾಡ್ದ. ಆ ಕಡೆ ಹೋಟೆಲ್ನಲ್ಲಿ ನಕ್ಷತ್ರ ಕೋಪದಲ್ಲಿ ಕೂತಿದ್ದಳು. ಅವಳ ಕೋಪ ಈಗ ವೈಭವ್ ಮೇಲೆ ತುಂಬ ದೊಡ್ಡ ಪರಿಣಾಮನೇ ಬೀರೋದ್ರಲ್ಲಿತ್ತು. ಅವಳ ಫೋನು ಒಂದೇ ಸಮನೆ ಎರಡು ಬಾರಿ ರಿಂಗ್ ಆಗಿದ್ದು ನೋಡಿ ಬಿಸಾಕಿದ್ದ ತನ್ನ ಫೋನ್ ಕಡೆ ತಿರುಗಿದ್ಲು. ಅಲ್ಲಿ ಮಿಸ್ಟರ್ ಎನ್ನುವ ಹೆಸರು ನೋಡಿ ಕಣ್ಮುಚ್ಚಿ ಸ್ವಲ್ಪ ಸಮಯ ಕೋಪ ಕಡಿಮೆ ಮಾಡಿಕೊಂಡು ಮೂರನೇ ಬಾರಿ ಕಾಲ್ ಅಟೆಂಡ್ ಮಾಡಿ ಸಾಫ್ಟಾಗಿ ಹಲೋ ಅಂದ್ಲು. ಆ ಕಡೆಯಿಂದ ಹಾದಿ ಹಾಯ್ ಅದು ಎಂದು ಹೇಗೆ ಮಾತು ಶುರು ಮಾಡೋದು ಅಂತ ಗೊತ್ತಾಗದೆ ಅದು ಅದು ಎಂದು ಪೀಠಿಕೆ ಹಾಕುವಂತೆ ಮಾತಾಡುತ್ತಿದ್ದವನನ್ನು ಗಮನಿಸಿದ ನಕ್ಷತ್ರ ಸರಿಯಾಗಿ ಏನು ಕೇಳಬೇಕು ಅಂದುಕೊಂಡಿದ್ದರೋ ಅದನ್ನು ನೇರವಾಗಿ ಕೇಳ್ಬೋದು ಎಂದಳು ಡೈರೆಕ್ಟಾಗಿ. ವೈಭವ್ ಬೈದಿದ್ದಕ್ಕೆ ಬೇಜಾರಾಗಿರ್ತೀರಾ ಅಂತ ಗೊತ್ತು, ಅದಕ್ಕೆ ಯಾಕೋ ನಿಮಗೆ ಕಾಲ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಕಾಲ್ ಮಾಡಿದೆ ಅಂತ. ಅದಕ್ಕೆ ನಕ್ಷತ್ರ, ಹಾ ಈಡಿಯಟ್ ಬೈದರೆ ನನಗೆ ಬೇಜಾರಾಗಲ್ಲ, ಬದಲಿಗೆ ಕೋಪ ಬರುತ್ತೆ, ಅವನಿಗೆ ಇರುವ ಕೊಬ್ಬನ್ನು ಕರಗಿಸ್ಬೇಕು ಎಂದಳು ಮುಷ್ಟಿ ಬಿಗಿ ಹಿಡಿದು. ಆ ಮಾತು ಕೇಳಿದ ಹಾದಿ, ಅಲ್ಲ ಮಿಸ್, ಅವನು ನಿಮ್ಮ ಫಿಯಾನ್ಸಿ ಅಲ್ವಾ, ಸೊ ಸ್ವಲ್ಪ ಅಧಿಕಾರದಲ್ಲೇ ಮಾತಾಡಿದ್ದಾನೆ, ಅದಕ್ಕೆ ಯಾಕೆ ಹೀಗೆ ಎಂದ. ನಕ್ಷತ್ರ ಕಣ್ಣು ಸಣ್ಣ ಮಾಡಿ, ಮಿಸ್ಟರ್ ಆದಿ, ಅಕಸ್ಮಾತ್ ನೀವು ವೈಭವ್ ಪ್ಲೇಸ್ನಲ್ಲಿ ಇದ್ದರೆ ನನ್ನ ಹೇಗೆ ಟ್ರೀಟ್ ಮಾಡ್ತಿದ್ರಿ ಎಂದಳು. ಹಾದಿಗೆ ಕೆನ್ನೆಗೆ ಒಂದು ಏಟು ಕೊಟ್ಟಂತೆ ಫೀಲ್ ಆಯಿತು. ಅವನು ಮೊದಲು ಅದನ್ನೇ ಮಾಡಿದ್ದು ಅಲ್ವಾ, ಮನೆ ಕೆಲಸದವನನ್ನು ಉಳಿಸಿದ್ದ ಸಿಂಚನಾಳ ಮೇಲೆ ಅವನು ಹಾಗೆ ಸತ್ಯ ತಿಳಿಯದೆ ಕೂಗಾಡಿದ್ದ.
ಅಂತೂ ಈಗ ಏನು ಉತ್ತರ ಕೊಡ್ತಾನೆ? ಸೈಲೆಂಟಾಗಿ ಸುಮ್ಮನೆ ಇದ್ದ. ನಕ್ಷತ್ರ ತುಟಿ ಕೊಂಗಿಸಿ, ನೀವು ಹೀಗೆ ಮಾಡ್ತಿದ್ರಾ? ನೀವು ಕೂಡ ನಿಮ್ಮ ತಾಯಿ ಕಂಡೀಷನ್ ಹೇಗಿರುತ್ತೆ ಅಂತ ತಿಳಿಯೋ ಮುನ್ನ ಒಬ್ಬರನ್ನ ಅಪರಾಧಿ ಅಂತ ಬೆರಳು ಮಾಡಿ ತೋರಿಸ್ತಿದ್ರಾ ಎಂದಳು. ಹಾದಿ ಹಿಂದೆ ಇದ್ದ ಹಾದಿ ಹಾಗೆ ಇದ್ದ, ಬಟ್ ಈಗಿನ ಹಾದಿ ಹಾಗೆ ಮಾಡಲ್ಲ. ಸ್ವಲ್ಪ ಸಮಯ ಕಳೆದರೂ ಚಿಂತೆ ಇಲ್ಲ, ಸತ್ಯ ತಿಳಿಯುತ್ತೇನೆ ಎಂದ. ನಕ್ಷತ್ರ, ಹಾಗಾದರೆ ನೀವು ನಿಮ್ಮ ಹೆಂಡ್ತಿನ ಈಗೇನ ಹೊರ್ಗಾಕಿರೋದು ಎಂದಳು ಡೈರೆಕ್ಟಾಗಿ. ಆದಿ ಸೈಲೆಂಟಾಗಿ ಸಿಂಚನ ಮುಖ ನೆನೆದ. ಅವಳು ಅಳುತ್ತಾ ನಿಂತಿದ್ದುದು ಹಾಗೆ ದಾರಿಯಲ್ಲಿ ಉಯ್ಯೋ ಮಳೆಯಲ್ಲಿ ನಡೆದು ಹೋಗಿದ್ದು ಅದನ್ನು ನೆನೆದವನು ಸೀಟ್ಗೆ ಹೊರಗಿ ಕಣ್ಣು ಮುಚ್ಚಿದ. ಆ ಸೈಡ್ ಲೈನಲ್ಲಿದ್ದ ನಕ್ಷತ್ರ ಮಿಸ್ಟರ್ ಹಾದಿ ಎಂದು ಎರಡು ಬಾರಿ ಕರೆದು ಅವನನ್ನು ಎಚ್ಚರಿಸಿದ್ಲು. ಹಾದಿ ಹಾ ಹಾ ಹೇಳು ಸಿಂಚನ ಎಂದವನು ತಕ್ಷಣ ನಕ್ಷತ್ರ ಎಂದು ಮಾತು ಬದಲಿಸ್ದ. ನಕ್ಷತ್ರ ಸ್ವಲ್ಪ ಸಮಯ ಸುಮ್ಮನೆ ಇದ್ದು, ಮಿಸ್ಟರ್ ಆದಿ, ಯಾವತ್ತೂ ಒಂದೇ ವಿಷಯಕ್ಕೆ ಒಬ್ಬರನ್ನು ಜಡ್ಜ್ ಮಾಡಬಾರ್ದು. ನೀವು ನಿಮ್ಮ ವೈಫ್ ವಿಷಯದಲ್ಲಿ ತಪ್ಪು ಮಾಡಿದ್ದೀರಾ ಅನಿಸುತ್ತೆ. ಸರಿಯಾದ ವಿಷಯ ತಿಳಿಯದೆ ಅವರನ್ನು ದೂರ ಮಾಡ್ಕೊಂಡಿದ್ದೀರಾ. ಅದು ನಿಮ್ಮ ಈಗಿನ ಮಾತುಗಳಿಂದನೇ ಗೊತ್ತಾಗುತ್ತಿದೆ ಎಂದಳು. ಆದಿಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗಲಿಲ್ಲ. ಸಾರಿ ಮಿಸ್, ಅದು ನನ್ನ ವೈಫ್ ಹೆಸರು ಹೇಳಿಬಿಟ್ಟೆ ಎಂದು ಮನದಲ್ಲಿ ನನ್ನ ಹೆಂಡತಿ ತುಂಬ ದೂರ ಹೋಗಿದ್ದಾಳೆ, ಅವಳಿಗೆ ನಾನು ಯಾರು ಅನ್ನೋದು ಗೊತ್ತಿಲ್ಲ, ಅವಳು ನನ್ನ ಮರೆತು ಬೇರೊಂದು ಬದುಕು ಕಟ್ಟಿಕೊಳ್ಳೋಕೆ ರೆಡಿಯಾಗಿದ್ದಾಳೆ ಎಂದುಕೊಂಡು ಜೋರಾದ ಉಸಿರು ಬಿಟ್ಟ. ಇತ್ತ ನಕ್ಷತ್ರ, ಮಿಸ್ಟರ್ ಹಾದಿ ಏನೀಗೆ ಸೈಲೆಂಟ್ ಆಗಿಬಿಟ್ರಿ ಎಂದಳು. ಹಾದಿ, ಅದೆಲ್ಲ ಮುಗಿದೋದ ಕತೆ ಎಂದ. ನಕ್ಷತ್ರ, ನೀವ್ಯಾಕೆ ನಿಮ್ಮ ವೈಫ್ನ ವಾಪಸ್ ನಿಮ್ಮ ಲೈಫ್ಗೆ ಕರೆತರಬಾರದು ಎಂದಳು. ಹಾದಿ, ಅದು ಸಾಧ್ಯ ಇಲ್ಲ ಅಂದ ಸ್ವಲ್ಪ ಗಡುಸಾಗಿ. ನಕ್ಷತ್ರ, ಯಾಕೆ, ಏನಾಯಿತು, ಅವರು ಈ ಭೂಮಿ ಮೇಲೆ ಇಲ್ವಾ ಎಂದಳು ಸಣ್ಣ ಧ್ವನಿಯಲ್ಲಿ. ಹಾದಿ, ಛೇಛೆ ಹಾಗೇನಿಲ್ಲ, ಬದುಕಿದ್ದಾಳೆ, ಬಟ್ ನನ್ನ ಲೈಫ್ಗೆ ಮತ್ತೆ ಬರಲ್ಲ ಎಂದ. ನಕ್ಷತ್ರ, ಮಿಸ್ಟರ್ ಆದಿ, ಹೀಗೆ ನಿಮ್ಮ ಪರ್ಸ್ನಲ್ ಕೇಳ್ತಿದ್ದೀನಿ ಅಂತ ಏನು ತಿಳ್ಕೊಬೇಡಿ. ಯಾಕೆ ನೀವು ಅವತ್ತು ಹೇಳ್ದಂತೆ ಬೇರೊಂದು ಹುಡುಗಿ ಎಂದು ಮಾತು ನಿಲ್ಲಿಸಿ ಹಾದಿ ಮಾತಿಗಾಗಿ ಕಾದಳು. ಹಾದಿ ತುಟಿಲಿ ನಗು ಮೂಡಿತು. ಸಣ್ಣದಾಗಿ ನಕ್ಕು, ಹಾಗೇನಿಲ್ಲ ಮಿಸ್, ನನ್ನ ವೈಫು ಸದ್ಯದಲ್ಲೇ ಇನ್ನೊಬ್ಬರನ್ನ ಮದುವೆ ಆಗೋಕ್ಕೆ ಹೊರಟಿದ್ದಾರೆ, ಸೊ let it ಎಂದ. ನಕ್ಷತ್ರ, ವಾಟ್, ಏನು ನಿಮ್ಮನ್ನು ಬಿಟ್ಟು ಬೇರೊಂದು ಮದುವೆನಾ ಎಂದಳು ಆಶ್ಚರ್ಯದಲ್ಲಿ. ಹಾದಿ, ಎಸ್, ಅದಕ್ಕೆ ಅವಳ ಬಗ್ಗೆ ಏನೂ ಯೋಚಿಸಿಲ್ಲ ಎಂದ. ನಕ್ಷತ್ರ, ಹಾಗಾದರೆ ಆ ಹುಡುಗಿ ಎಲ್ಲಿದ್ದಾಳೆ ಅನ್ನೋದು ಗೊತ್ತಾ? ಹೋ ಮೈ ಗಾಡ್ ಎಂದು ಯೋಚಿಸಿ ತುಸು ಕ್ಯೂರಿಯಸ್ ಆಗಿ, ಹಾಗಾದರೆ ಆ ಹುಡುಗಿ ಮದುವೆಗೆ ಒಪ್ಪಿಕೊಂಡಿದ್ದೀರಾ ಎಂದಳು.
ಹಾದಿ, ಏನು ಮಾಡಲಿ, ಇಬ್ಬರೂ ಇಷ್ಟ ಇಲ್ಲದೆ ಮದುವೆ ಆಗಿದ್ದು. ಅವಳು ಈಗ ದೂರ ಹೋಗಿದ್ದಾಳೆ, ಯಾರೋ ಬೇರೆ ಹುಡುಗನ ಜೊತೆ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಎಂದ. ನಕ್ಷತ್ರ, ನಿಮಗೆ ಕೋಪ ಬರ್ತಿಲ್ವಾ ಹೀಗೆ ಅವರನ್ನು ಬಿಟ್ಕೊಡೋಕ್ಕೆ? ನಾನೇನಾದರೂ ನಿಮ್ಮ ಜಾಗದಲ್ಲಿ ಇದ್ದಿದ್ರೆ ಮದುವೆ ಆಗಕ್ಕೆ ಬಂದಿರೋನ ಕೈ ಕಾಲು ಮುರಿದು ನನ್ನ ಹೆಂಡ್ತಿನ ಕರ್ಕೊಂಡು ಬರ್ತಿದ್ದೆ ಎಂದಳು. ಹಾದಿ, ಬಲವಂತವಾಗಿ ಮದುವೆ ಮಾಡಬಾರ್ದು ಕಣ್ರಿ, ಪ್ರೀತಿ ಇಲ್ಲದ ಬದುಕು ಬದುಕಲ್ಲ. ಪ್ರೀತಿ ಅನ್ನೋದು ಒಂದು ಅದ್ಭುತ. ಅದನ್ನು ಒಂದು ಗಂಡು ಹೆಣ್ಣಿನ ಮಧ್ಯೆ ಬೆಸೆದು ಅವರನ್ನು ಮದುವೆಯಲ್ಲಿ ಒಂದು ಮಾಡಿ ಜೀವನ ಅನ್ನೋ ಸಂಸಾರದ ನೌಕೆ ಎಳೆಯಲು ಇಬ್ಬರ ಒಪ್ಪಿಗೆ ಇರಬೇಕು. ಯಾರೊಬ್ಬರ ಬಲವಂತದಿಂದ ಆ ನೌಕೆ ಸರಿಯಾದ ದಾರಿ ಮುಟ್ಟಲಾರದು, ಅದು ಮುಂದೆ ಮುಳುಗಲೂಬಹುದು ಎಂದ ನಿಟ್ಟುಸಿರು ಬಿಟ್ಟು. ಅವನಿಗೆ ಹಾಗನ್ನುವಾಗ ಅವನ ಅಣ್ಣ ನೆನಪಿಗೆ ಬಂದಿದ್ದ. ಈಗ ಮತ್ತೊಮ್ಮೆ ತನ್ನ ತಾಯಿ ನೆನಪಾಗಿದ್ರು. ಆದರೆ ತಾಯಿ ವಿಷಯ ಪೂರ್ತಿ ತಿಳಿಯದೇ ಇದ್ದಿದ್ರಿಂದ ಅವನು ಕನ್ಫ್ಯೂಸ್ ಆಗಿದ್ದ. ನಕ್ಷತ್ರ ಇವನ ಮಾತು ಕೇಳಿ ತುಂಬ ಇಂಪ್ರೆಸ್ ಆದ್ಲು. ನಕ್ಷತ್ರ, ಎಕ್ಸಲೆಂಟ್ ಮಿಸ್ಟರ್ ಆದಿ, ನಿಮ್ಮ ಮಾತು 100ಕ್ಕೆ 100 ನಿಜ. ಇಬ್ಬರ ಮನಸ್ಸು ಒಂದಾಗೋದು ತುಂಬ ಮುಖ್ಯ ಎಂದವಳು. ಆದರೂ ನಿಮ್ಮ ವೈಫ್ ಅನ್ಲಕ್ಕಿ ಅನಿಸುತ್ತೆ, ನಿಮ್ಮಂಥ ಅರ್ಥ ಮಾಡ್ಕೊಳ್ಳೋ ಹುಡುಗನನ್ನು ಬಿಟ್ಟು ಇನ್ನೆಂಥ ಹುಡುಗನನ್ನು ಮದುವೆ ಆಗ್ತಿದ್ದಾಳೋ ಎಂದಳು. ಹಾದಿ, ಯಾರೋ ಬೇಕುಫ್ನ ಮದುವೆ ಆಗ್ತಿದ್ದಾಳೆ, ಏನು ಮಾಡೋಕ್ಕಾಗುತ್ತೆ, ಅವಳಿಗೆ ಈ ಹಾದಿ ಪ್ರೀತಿ ಪಡೆಯೋ ಅದೃಷ್ಟ ಇಲ್ಲ ಅನಿಸುತ್ತೆ ಎಂದವನು ಕಾರ್ ಸೀಟ್ಗೆ ಹೊರಗೆ ಕೂತವನು ಮುಂದೆ ಇದ್ದ ಕಾರ್ಗೆ ತಿರುಗಿಸ್ತಿದ್ದ. ನಕ್ಷತ್ರ, ಆಲ್ ರೈಟ್, ಬಿಟ್ಬಿಡಿ, ಎಲ್ಲಾದರೂ ಹಾಳಾಗೋಗ್ಲಿ, ನಿಮಗೆ ಅವಳಿಗಿಂತ ಬೆಸ್ಟ್ ಹುಡುಗಿ ಸಿಗ್ತಾರೆ, ನಿಮಗೇನೂ ಅಂತ ವಯಸ್ಸಾಗಿಲ್ಲ ಎಂದಳು ನಗುತ್ತಾ. ಹಾದಿ ಅವಳ ಮಾತಿಗೆ ಉತ್ತರ ಬರೀ ನಗು. ನಕ್ಷತ್ರ, ನೀವು ಹ್ಞೂ ಅಂದರೆ ನಮ್ಮ ಕಡೆ ಕೆಲವು ಹುಡುಗಿರು ಇದ್ದಾರೆ, ಹೇಳ್ತೀನಿ ಒಂದ್ಸಲ ನೋಡಿ ಎಂದಳು. ಆ ಮಾತು ಕೇಳಿದ್ದ ಹಾದಿ ಅವನ ಫೋನ್ನ ಮ್ಯೂಟ್ ಮಾಡಿ, ಎಂಟನೇ ಅದ್ಭುತ ಅನಿಸುತ್ತೆ ಇವಳು, ಗಂಡನಿಗೆ ಇವಳೇ ಹುಡುಗಿನ ಹುಡುಕಿ ಮದುವೆ ಮಾಡೋದು, ಏನು ಬುದ್ಧಿ ಇದೆಯೋ ದೊಡ್ಡಿ ನೀನು ಎಂದುಕೊಂಡು ಅನ್ಮ್ಯೂಟ್ ಮಾಡಿ, ನೋ thanks, ಸದ್ಯಕ್ಕೆ ನನ್ನ ತಾಯಿ ಹುಷಾರಾಗಬೇಕು, ಮುಂದೆ ನೋಡೋಣ, ಆಕೇನಾದರೂ ಅನಿಸಿದ್ರೆ ನಿಮಗೆ ಮೊದಲು ಹೇಳ್ತೀನಿ ಎಂದ ನಸು ನಗುತ್ತಾ. ನಕ್ಷತ್ರ, ಓಕೆ, thanks for calling ಎಂದು ನಾಡಿದ್ದು ಆಪ್ರೇಷನ್ ರೆಡಿ ಮಾಡೋಕ್ಕೆ ಡಾಕ್ಟರ್ ದಯಾಳ್ಗೆ ಹೇಳಿದ್ದೀನಿ. ನಾನು ನಿಮ್ಮ ತಾಯಿ ನೋಡಿಕೊಂಡು ಸ್ವಲ್ಪ ಕೆಲಸ ಇದೆ, ನಾನು ಫಾರಿನ್ಗೆ ರಿಟರ್ನ್ ಆಗಬೇಕು ಎಂದಳು. ಆದಿ, ಹಾಗಾದರೆ ನೀವು ವಾಪಸ್ ಬರಲ್ವಾ ಎಂದ ಸ್ವಲ್ಪ ಬೇಸರದಲ್ಲೇ. ನಕ್ಷತ್ರ, ಸ್ವಲ್ಪ ಕೆಲಸ ಇದೆ ಅಂದೆ ಅಲ್ವಾ, ಸೊ ಮುಗಿಸಿ ಬರಬೇಕು ಎಂದಳು.
ಹಾದಿ ದೀರ್ಘವಾದ ಒಂದು ನಿಟ್ಟುಸಿರು ಬಿಟ್ಟು ಓಕೆ ಬಾಯ್ ಎಂದು ಕಾಲ್ ಕಟ್ ಮಾಡಿ ಕಾರ್ ಕೀ ಹಾಕಿ ಫಾಸ್ಟಾಗಿ ಸ್ಟಾರ್ಟ್ ಮಾಡಿದವನು ಆ ಕಾರು ಜೋರಾಗಿ ಹೋಗಿ ಒಂದು ಗ್ರೌಂಡ್ನಲ್ಲಿ ನಿಂತಿತು. ಅವನಿಗೆ ಅವಳು ಹೋಗ್ತೀನಿ ಎಂದಾಗ ಅವನ ಹೃದಯ ಹೋಗಿ ಬಿಡ್ತಾಳ, ಮತ್ತೆ ಸಿಗಲ್ವಾ ಅನಿಸಿ ನೋವಾಯಿತು. ಹಾದಿ, ನಕ್ಷತ್ರ ನೀನು ದೂರ ಹೋಗ್ತೀನಿ ಅಂದರೆ ನನ್ಗೆ ಯಾಕೆ ಇಂಥ ಫೀಲ್ ಆಗ್ತಿದೆ ಎಂದು ಒಂದು ನಿಮಿಷ ಯೋಚಿಸಿದವನು, ಚೇಚೆ ಈಗ ಅವಳು ವೈಭವ್ ಫಿಯಾನ್ಸಿ ಎಂದುಕೊಂಡು ಸ್ಟೇರಿಂಗ್ ಮೇಲೆ ತಲೆ ಇಟ್ಟು ಸ್ವಲ್ಪ ಸಮಯ ಹಾಗೆ ಕೂತ. ಇತ್ತ ನಕ್ಷತ್ರ ಹಾದಿ ಮತ್ತು ವೈಭವ್ ಕ್ಯಾರೆಕ್ಟರ್ನ ಕಂಪೇರ್ ಮಾಡಿದ್ಲು. ಹಾದಿ ಮಾತು ಒರಟು ಅನಿಸಿದ್ರು ಅವನ ಮನಸ್ಸು ತುಂಬ ಮೃದು. ಅದೇ ವೈಭವ್ ಮೇಲೆ ನುಣ್ಣಗೆ ಮಾತಾಡಿದ್ರು ಒಳಗಿರೋದೆಲ್ಲ ಕೆಟ್ಟ ಬುದ್ಧಿನೇ. ಎಷ್ಟು ಡಿಫ್ರೆನ್ಸ್ ಪರ್ಸನ್ಸ್ ಎಂದುಕೊಂಡು ಲೇಸಿಯಾಗಿ ತನ್ನ ಅಸಿಸ್ಟೆಂಟ್ ರೂಪಾಗೆ ಕಾಲ್ ಮಾಡಿ, ನಾಡಿದ್ದು ಒಂದು ಆಪ್ರೇಷನ್ ಇದೆ, ಸೊ ಕೆಲವು ಎಕ್ವಿಪ್ಮೆಂಟ್ ಕಳಿಸು ಎಂದು ಕೆಲವು ನಿಮಿಷ ಮಾತಾಡಿ ಕಾಲ್ ಕಟ್ ಮಾಡಿ ಫೋನ್ ಎಸೆದು ಕಣ್ಣು ಮುಚ್ಚಿದ್ಲು. ಆಗ ಹಾದಿ ಹೇಳಿದ ಮಾತು ನೆನಪಾದವು. ನನ್ನ ವೈಫು ಬೇರೊಂದು ಮದುವೆಯಾಗುತ್ತಿದ್ದಾರೆ, ಯಾರೋ ಬೇಕೂಫ್ನ ಎಂದಿದ್ದು ನೆನೆದು ತಕ್ಷಣ ಮತ್ತೆ ರೂಪಾಗೆ ರಿಟರ್ನ್ ಕಾಲ್ ಮಾಡಿ, ರೂಪಾ ನಾನೊಬ್ಬರ ಹೆಸರು ಹೇಳ್ತೀನಿ, ಅವರ ಹೆಂಡತಿ ಯಾರು, ಅವರ ಪರ್ಸ್ನಲ್ ಡೀಟೇಲ್ಸ್ ಕಲೆಕ್ಟ್ ಮಾಡು ಎಂದಳು. ಆ ಮಾತು ಕೇಳಿದ ರೂಪಾ, ಯಾರದು ಎಂದಳು. ನಕ್ಷತ್ರ ಆದ್ಯನಾಥ್ ಕೌಶಿಕ್ ಅಯ್ಯರ್ ಎಂದಳು. ರೂಪಾ ತುಸು ಆಶ್ಚರ್ಯದಲ್ಲಿ what come again ಎಂದಳು. ತಾನು ಹೇಳಿದ್ದು ತಪ್ಪಾಗಿದೆ ಎಂದುಕೊಂಡು. ನಕ್ಷತ್ರ, ನೀನು ಕೇಳ್ಕೊಂಡಿದ್ದು ಕರೆಕ್ಟ್ ಆಗಿದೆ, ಆದ್ಯನಾಥ್ ಕೌಶಿಕ್ ಅಯ್ಯರ್ ಎಂದಳು ಮತ್ತೊಮ್ಮೆ. ರೂಪಾ, ಏನು ಅವ್ರ ಬಗ್ಗೆನಾ? ಅವರು ಎಷ್ಟು ಪಾಪ್ಯುಲರ್ ಗೊತ್ತಾ? ಅವ್ರ ಬಗ್ಗೆ ಹಿಂದೆ ಒಂದಷ್ಟು ಆರ್ಟಿಕಲ್ ಬಂದಿದ್ದು, ಅತಿ ಚಿಕ್ಕ ವಯಸ್ಸಲ್ಲಿ ಮಾರ್ಷಲ್ ಆರ್ಟ್ ಕಲಿತ ವಿದ್ಯಾರ್ಥಿ ಅಂತ. ಅವ್ರ ಥರ ಕಂಪ್ಲೀಟ್ ಮಾಡೋಕ್ಕೆ ಇನ್ನೂ ಎಷ್ಟೋ ವರ್ಷದಿಂದ ಕಲಿಯುತ್ತಿರುವವರಿಗೂ ಪರ್ಫೆಕ್ಟಾಗಿ ಸಾಧ್ಯ ಆಗಿಲ್ಲ ಅಂತ. ಅಂಥದ್ರಲ್ಲಿ ಮಿಸ್ಟರ್ ಆದ್ಯನಾಥ್ ಅವರು ಚಿಕ್ಕ ವಯಸ್ಸಲ್ಲೇ ಕಲಿತು ಈಗ ಇಡೀ ದೇಶ ದೇಶದಲ್ಲಿ ಅದರ ಬಗ್ಗೆ ಸೆಮಿನಾರ್ ಕೊಡ್ತಾರಂತೆ. ಅವರ ಫೋಟೋ ಅಷ್ಟು ಯಾರಿಗೂ ಸಿಕ್ಕಿಲ್ಲ, ಬಟ್ ಅವ್ರ ಬಗ್ಗೆ ಡೀಟೇಲ್ಸ್ ಸಿಗುತ್ತೋ ಇಲ್ವೋ ನೋಡೋಣ. ಅವರು ತುಂಬ ಲೋ ಪ್ರೊಫೈಲ್ ಮೇಂಟೈನ್ ಮಾಡ್ತಿದ್ದಾರೆ ಎಂದಳು ತುಸು ಎಕ್ಸೈಟ್ ಆಗಿ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.